ಈ ರೀತಿ ಒಂದ್ಸತಿ ಹಾಗಲಕಾಯಿ ಪಲ್ಯನ ಮಾಡ್ಕೊಂಡು ತಿಂದು ನೋಡಿ, ನೀವು ಹಾಗಲಕಾಯಿ ಕಹಿಯಾಗಿರುತ್ತೆ, ವಿಷ ಆಗಿರುತ್ತೆ ಅನ್ನೋದನ್ನೇ ಮರ್ತು ಬಿಡ್ತೀರಾ. ನಾನು ಹೇಳೋ ರೀತಿ ಹಾಗಲಕಾಯಿ ಪಲ್ಯನ ಮಾಡ್ಕೊಂಡು ತಿಂದರೆ ಅದು ಕಹಿ ಇರುತ್ತೆ ಅನ್ನೋದನ್ನು ಕೂಡ ನೀವು ಮರೆತು ತುಂಬ ಎಂಜಾಯ್ ಮಾಡಿಕೊಂಡು ಪಲ್ಯನ ತಿಂತೀರಾ. ಒಂದ್ಸರ್ತಿ ಮಾಡಿ ನೋಡಿ. ನಿಮಗೆಲ್ಲರಿಗೂ The Knowledge Kitchen with ಪಾರುಗೆ ಸ್ವಾಗತ. ಬನ್ನಿ, ಇವತ್ತು ನಮ್ಮ ಕಿಚನ್ನಲ್ಲಿ ಏನ್ ವಿಶೇಷ ಅಂತ ನೋಡೋಣ. ಮೊದಲಿಗೆ ಹಾಗಲಕಾಯಿನ ನಾವು ಉಪ್ಪು ಹಾಕಿ ಒಂದು 10 ನಿಮಿಷ ಅದನ್ನು ನೆನೆಯಕ್ಕೆ ಬಿಡಬೇಕು. ನೆಂದಾದ್ಮೇಲೆ ಅದನ್ನು ಸ್ವಲ್ಪ ಡ್ರೈ ಮಾಡಿಕೊಂಡು ಅದ್ರ ಮೇಲಿನ ಸಿಪ್ಪೆಯನ್ನು ತೆಗೆದು ಎತ್ತಿಟ್ಕೋಬೇಕು. ಅದರ ನಂತರ ನಾವೇನು ಮಾಡ್ತಾ ಇದ್ದೀನಿ ಅಂದರೆ, ಹಾಗಲಕಾಯಿ ಮಧ್ಯದಲ್ಲಿರೋ ತಿರುಳನ್ನು ಕೂಡ ತೆಗೆದು ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ನಿಧಾನಕ್ಕೆ ಮಾಡ್ಕೊಳ್ಳಿ, ಯಾಕಂದ್ರೆ ಹಾಗಲಕಾಯಿ ಮಧ್ಯದ ತಿರುಳು ಒಂದೊಂದು ಸರ್ತಿ ಹಾಗಲಕಾಯಿ ಕಟ್ಟಾಗ್ಬಿಡುತ್ತೆ. ಕಟ್ಟಾಗ್ದಂಗೆ ಮಧ್ಯಕ್ಕೆ ಮಾತ್ರ ಅದನ್ನು ಸೀಳ್ಕೊಂಡು ಅದ್ರ ಒಳಗಡೆ ತಿರುಳನ್ನು ತೆಗೆದು ಎತ್ತಿಟ್ಕೋಬೇಕು. ಈಗ ಎಲ್ಲ ತಿರುಳನ್ನು ತೆಗೆದು ಎತ್ತಿಟ್ಕೊಂಡ್ಮೇಲೆ ಹಾಗಲಕಾಯಿ ನೋಡಿ ಈ ಥರ ಓಪನ್ ಆಗಿರಬೇಕು, ಅದ್ರೊಳಗಡೆ ಸ್ಟಫ್ ಮಾಡ್ಬೇಕು ನಾವು. ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಈರುಳ್ಳಿನ, ಒಂದು ದೊಡ್ಡ ಈರುಳ್ಳಿ ತಗೊಂಡ್ಕೊಂಡಿದ್ದೀನಿ, ಈರುಳ್ಳಿ ಹಾಕೊಳ್ಳೋಣ. ನೋಡಿ, ಈಗ ಇದು ಹಾಗಲಕಾಯಿ ಮೇಲಿಂದು ಸಿಪ್ಪೆ, ಇದನ್ನು ಕೂಡ ಹಾಕೋಬೇಕು. ಒಳಗಡೆ ತಿರುಳು ಕೂಡ ನಾವು ಹಾಕೊಂಡು ಒಂದು 5 ನಿಮಿಷ ಅದನ್ನ ಬಾಡಿಸ್ಕೋಬೇಕು. ನಾವಿಲ್ಲಿ ಸ್ಲಿಮ್ ಆಗಿ ಇಟ್ಕೊಂಡಿದ್ದೀವಿ ಸ್ಟೌವನ್ನು, ಸಣ್ಣ ಸ್ಟೌವನ್ನು ಇಟ್ಕೊಂಡು ನಾವು ಒಂದು 2 ನಿಮಿಷ ಅದನ್ನು ಬಾಡಿಸ್ಕೋಬೇಕು. ಅದರ ನಂತರ ನಾವು ಇದಕ್ಕೆ ಸ್ಟಫಿಂಗಿಗೆ ಹುರಿದಿಟ್ಕೊಂಡಿರೋ ಶೇಂಗಾ ಕಾಳು, ಕೊಬ್ಬರಿ, ಪುಟಾಣಿ ಜೊತೆಗೆ ಒಂದು ನಿಂಬೆಹಣ್ಣು, ಒಂದು ಚಿಕ್ಕ ಗಾತ್ರದಷ್ಟು ಹುಣಸೆ ಹಣ್ಣು ನೀವು ತಗೊಂಡ್ಕೊಂಡಿದ್ದೇನೆ. ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ತೆಗೆದುಕೊಂಡು ಎಲ್ಲದನ್ನು ನಾವು ಮಿಕ್ಸರ್ ಮಾಡಿಕೊಂಡು ಪೇಸ್ಟ್ ಮಾಡಿ ಎತ್ತಿಟ್ಕೊಳ್ಳೋಣ. ಈಗ ಬಾಡಿಸಿಟ್ಕೊಂಡಿರೋ ಮಿಶ್ರಣಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಗರಂ ಮಸಾಲ, ಸಾಂಬಾರ್ ಮಸಾಲ, ಅರಿಶಿನ ಮತ್ತು ಬೆಲ್ಲ ಇವನ್ನ ಹಾಕಿ ಸ್ವಲ್ಪ ಕಲಿಸ್ಕೊಳ್ಳೋಣ. ಇದ್ರ ನಂತರ ನಾವು ಶೇಂಗಾ ಪೌಡ್ರ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಶೇಂಗಾ, ಪುಟಾಣಿ ಮತ್ತು ಹುಣಸೆಹಣ್ಣು, ಈ ಪೇಸ್ಟನ್ನು ಕೂಡ ಈ ಮಿಶ್ರಣಕ್ಕೆ ಹಾಕಿ ಎರಡನ್ನೂ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಎಲ್ಲನೂ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಹೊಂದ್ಕೋಬೇಕು. ಆ ಥರ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಈಗ ಹಾಗಲಕಾಯಿನ ತೆಗೆದುಕೊಳ್ಳೋಣ. ನಾವೇನು ಕಟ್ ಮಾಡಿ ಓಪನ್ ಮಾಡಿಟ್ಕೊಂಡಿದ್ವಲ್ಲ, ಅಲ್ಲಿ ಆ ಹಾಗಲಕಾಯಿಗೆ ನಾವು ಓಪನ್ ಆಗಿರೋ ಜಾಗಕ್ಕೆ ಈ ಪೇಸ್ಟನ್ನು ಸ್ಟಫ್ ಮಾಡೋಣ. ತುಂಬ ಚೆನ್ನಾಗಿ ಒತ್ತಿ ಒತ್ತಿ ಸ್ಟಫ್ ಮಾಡಿಕೊಂಡು ಎಲ್ಲ ಹಾಗಲಕಾಯನ್ನು ಸ್ಟಫ್ ಮಾಡಿ ಎತ್ತಿಟ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಎಲ್ಲ ಹಾಗಲಕಾಯಿನೂ ಕೂಡ ಎತ್ತಿಟ್ಕೊಂಡಿದ್ದೇನೆ, ಚೆನ್ನಾಗಿ ಸ್ಟಫ್ ಮಾಡಿದ್ದೇನೆ. ಇವಾಗ ನಾವೇನು ಮಾಡೋಣ, ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಇಂಗನ್ನು ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇಂಗನ್ನು ಹಾಕಿ ಬಾಡಿಸ್ಕೊಂಡ್ಮೇಲೆ ನಾವೇನು ಸ್ಟಫ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಈ ಸ್ಟಫ್ ಮಾಡಿ ಇಟ್ಕೊಂಡಿರುವಂಥ ಹಾಗಲಕಾಯಿನ ಅದಕ್ಕೆ ಒಂದೊಂದೇ ನಾವು ಹಾಕ್ತಾ ಹೋಗೋಣ. ಹಾಕಿದ್ಮೇಲೆ ನಾವು ಅದನ್ನು 2 ನಿಮಿಷ ಹಾಗೆ ಕೈ ಬಿಡಬೇಕು. ಒಂದು 2 ನಿಮಿಷ ಆದಮೇಲೆ ಅದನ್ನು ಸ್ವಲ್ಪ ಬಾಡಿಸ್ಕೋಬೇಕು. ಒಂದು 2-3 ನಿಮಿಷ ಬಾಡಿಸ್ಕೊಂಡ್ರೆ ಸಾಕು. ಅದನ್ನು ಮುಚ್ಚಳ ಮುಚ್ಚಿಟ್ಟು ಬಾಡಿಸ್ಕೊಳ್ಳೋಣ. ಅದರ ನಂತರ ನಾವೇನು ಮಾಡೋಣ, ಈ ನಾವು ಸ್ಟಫ್ ಮಾಡಿ ಉಳಿದಿರುತ್ತಲ್ವ ಪೇಸ್ಟು, ಆ ಪೇಸ್ಟನ್ನು ಕೂಡ ನಾವು ಈ ಮಿಶ್ರಣಕ್ಕೆ ಹಾಕಬೇಕು. ಇಲ್ಲಿ ನಾವು ಜಾಸ್ತಿ ನೀರನ್ನು ಬಳಸೋದಿಲ್ಲ, ಸ್ವಲ್ಪನೇ ನೀರು ಸಾಕಾಗುತ್ತೆ. ಈ ಎಣ್ಣೆಯಲ್ಲೇ ಈ ಹಾಗಲಕಾಯಿ ತುಂಬ ಚೆನ್ನಾಗಿ ಬಾಡಬೇಕು. ನೋಡಿ, ಈ ಥರ ಎಣ್ಣೆಯಲ್ಲೇ ಹಾಗಲಕಾಯಿ ತುಂಬ ಚೆನ್ನಾಗಿ ಬಾಡಬೇಕು. ಅದು ತುಂಬ ಚೆನ್ನಾಗಿ ಬೆಂದಾದ್ಮೇಲೆ ನಾವೇನು ಮಾಡೋಣ, ಇಲ್ಲಿ ಉಳಿದಿರುವಂತಹ ಪೇಸ್ಟನ್ನು ಕೂಡ ನಾವು ಈ ಮಿಶ್ರಣಕ್ಕೆ ಹಾಕಿ ಒಂದು 5ರಿಂದ 10 ನಿಮಿಷ ಅದನ್ನು ಬೇಯಿಸ್ಕೊಳಕ್ಕೆ ಬಿಟ್ಟರೆ ನಮಗೆ ರುಚಿ ರುಚಿಯಾದ ಹಾಗಲಕಾಯಿ ಗೊಜ್ಜು ತಿನ್ನೋದಿಕ್ಕೆ ರೆಡಿಯಾಗುತ್ತೆ. ಈ ಹಾಗಲಕಾಯಿ ಪಲ್ಯ ಅಥವಾ ಗೊಜ್ಜು ಏನು ಬೇಕಿದ್ರು ಅನ್ನಿ, ಇದನ್ನು ನಾವು ರೊಟ್ಟಿ ಜೊತೆಗಂತೂ ಸೌದ್ರೆ ತುಂಬಾನೇ ಟೇಸ್ಟ್ ಇರುತ್ತೆ. ನೀವು ಚಪಾತಿ ಜೊತೆಗೂ ತಿನ್ಬಹುದು, ಅನ್ನದ ಜೊತೆಗೂ ತಿನ್ಬಹುದು. ಹಾಗಲಕಾಯಿ ಕಹಿ ಇರುತ್ತೆ ಅನ್ನೋದನ್ನ ಮರ್ತು ಬಿಡ್ತೀರಾ. ನೀವು ಕೂಡ ಇದನ್ನ ಮಾಡ್ಕೊಂಡು ನೋಡಿ, ಮಾಡಿಕೊಂಡು ನನಗೆ ಕಮೆಂಟಲ್ಲಿ ತಿಳಿಸಿ, ಅದು ಕಹಿ ಇತ್ತಾ ಅಥವಾ ಟೇಸ್ಟ್ ಆಗಿತ್ತಾ ಅಂತ. ನಿಮ್ಮ ಕಮೆಂಟು ನನಗೆ ತುಂಬ ಇಂಪಾರ್ಟೆಂಟು. ಅದಕ್ಕೇನೆ ಹೇಳ್ತಾ ಇರೋದು, ಪ್ರತಿ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಅಂದರೆ ನನಗೂ ಕೂಡ ಒಂದು ಸ್ಫೂರ್ತಿ ಸಿಗುತ್ತೆ. ನೋಡಿ, ಇವತ್ತು ನಾನಿಲ್ಲಿ ರೊಟ್ಟಿ ಜೊತೆಗೆ ತಿಂತಾ ಇದ್ದೀನಿ. ನಿಮಗೆ ಸುಮ್ಮನೆ ಗೊತ್ತಿರಲಿ ಅಂತ ರೊಟ್ಟೆನೂ ಕೂಡ ಹೆಂಗೆ ಮಾಡ್ತಾರೆ ಅಂತ ತೋರಿಸಿದ್ದೀನಿ. ರೊಟ್ಟೆ ಜೊತೆಗಂತೂ ನಾನು ಈ ಪಲ್ಯ ಹಾಕ್ಕೊಂಡು ತಿಂದೆ, ತುಂಬಾನೇ ಟೇಸ್ಟ್ ಆಗಿತ್ತು. ನೀವು ಮಾಡ್ಕೊಂಡು ತಿಂದು ನೋಡಿ, ಜೊತೆಗೆ ನನಗೆ ಕಮೆಂಟ್ ಮೂಲಕ ಹೆಂಗಿತ್ತು ಅಂತಾನೂ ಹೇಳಿ ತಿಳಿಸಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನೀವು ಕೂಡ ಇದನ್ನು ಮಾಡ್ಕೊಂಡು ತಿನ್ನಿ. Thank you.